ಪ್ರತಿದಿನ ದೇವರ ವಾಕ್ಯ.
ಥೆಸಲೋನಿಕದವರಿಗೆ ಬರೆದಂಥ ಎರಡನೆಯ ಪತ್ರಿಕೆ 3ನೇ ಅಧ್ಯಾಯ 3ನೇ ವಾಕ್ಯ, ಕರ್ತನು ನಂಬಿಗಸ್ತನು, ಆತನು ನಿಮ್ಮನ್ನು ದೃಢಪಡಿಸಿ ನೀವು ಕೆಡುಕನ ಕೈಗೆ ಸಿಕ್ಕದಂತೆ ಕಾಪಾಡುವನು. ಈ ವಾಕ್ಯದಲ್ಲಿ ಕರ್ತನ ನಂಬಿಗಸ್ತತೆಯ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ನಮ್ಮ ಜೀವಿತವನ್ನು ನೆನೆಸುವಾಗ, ಹಾಗೆ ನಮ್ಮ ಜೀವಿತಕ್ಕೆ ವಿರೋಧವಾಗಿರುವಂಥ ಕಾರ್ಯಗಳನ್ನು ಯೋಚಿಸುವಾಗ, ಲೋಕದಲ್ಲಿ ನಡೆಯುತ್ತಿರುವಂಥ ವಿಷಯಗಳನ್ನು ನೋಡುವಾಗ ಅನೇಕ ಬಾರಿ ನಮ್ಮಲ್ಲಿ ಒಂದು ಕಳವಳ, ಒಂದು ಭಯ ಹುಟ್ಟುತ್ತದೆ. ಆದರೆ ಯೇಸುಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟು ತಂದೆಗೆ ಮಕ್ಕಳಾಗಿರುವಂಥ ನಮ್ಮ ಜೀವಿತದಲ್ಲಿ ಆ ರೀತಿ ನಾವು ಭಯಪಡಬೇಕಾ ಅಂತ ಅವಶ್ಯಕತೆ ಇಲ್ಲ. ಕಾರಣ ದೇವರ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ, ಕರ್ತನು ನಂಬಿಗಸ್ತನು, ಆತನು ನಿಮ್ಮನ್ನು ದೃಢಪಡಿಸಿ ನೀವು ಕೆಡುಕನ ಕೈಗೆ ಸಿಕ್ಕದಂತೆ ಕಾಪಾಡುವನು ಎಂಬುದಾಗಿ. ಅಂದ್ರೆ ನಮ್ಮ ಜೀವಿತ ನೆಲೆಗೊಳ್ಳುವಂಥದ್ದು, ಮುಂದುವರಿಯುವಂಥದ್ದು, ಆಶೀರ್ವಾದವಾಗಿ ಸಮೃದ್ಧಿಯಲ್ಲಿ ಯೇಸುಕ್ರಿಸ್ತನಿಗೆ ಸಾಕ್ಷಿಗಳಾಗಿ ಜೀವಿಸುವಂಥದ್ದು ಕರ್ತನು ನಂಬಿಗಸ್ತನಾಗಿರುವುದರಿಂದ ಮಾತ್ರ. ಆದ್ದರಿಂದ ಆತನ ನಂಬಿಗಸ್ತತೆಯ ಕರಗಳ ನಮ್ಮನ್ನ ಸಮರ್ಪಿಸಿ ಪೂರ್ಣವಾಗಿ ಆತನ ಚಿತ್ತಕ್ಕೆ ಒಪ್ಪಿಸಿಕೊಟ್ಟು ಜೀವಿಸುವುದಾದರೆ ಆತನು ನಮ್ಮನ್ನು ದೃಢಪಡಿಸಿ ನಾವು ಕೆಡುಕನ ಕೈಗೆ ಸಿಕ್ಕದಂತೆ ಕಾಪಾಡುತ್ತಾನೆ. ಅಂದರೆ ನಮ್ಮನ್ನ ತನ್ನ ಚಿತ್ತದಲ್ಲಿ ದೃಢಪಡಿಸಿ, ತನ್ನ ಕಾವಲಿನಲ್ಲಿ ದೃಢಪಡಿಸಿ, ತನ್ನ ಚಿತ್ತಾನುಸಾರವಾಗಿ ಮುನ್ನಡೆಸುತ್ತಾ ಕೆಡುಕನ ಕೈಗೆ ಸಿಕ್ಕದಂತೆ, ಅಂದರೆ ಸೈತಾನನು ಎಷ್ಟೇ ಕುತಂತ್ರಗಳನ್ನ ಮಾಡಿ, ಎಷ್ಟೇ ಕಪಟತನದಿಂದ ಎಷ್ಟೇ ದುಷ್ಟರನ್ನ ಎಬ್ಬಿಸಿದರೂ, ಎಷ್ಟೇ ಉರುಳುಗಳನ್ನ ಹಾಕಿದರೂ, ಎಷ್ಟೇ ಶೋಧನೆಗಳನ್ನ ತಂದರೂ ಕೂಡ ಅವನ ಕೈಗೆ ನಾವು ಸಿಕ್ಕಿ ಬೀಳದಂತೆ ಕರ್ತನು ನಮ್ಮನ್ನ ಕಾಪಾಡಿ ರಕ್ಷಿಸಿ ಮಾನಿಸಿ ಮುನ್ನಡೆಸುತ್ತಾನೆ. ಇಷ್ಟೆಲ್ಲ ಕಾರ್ಯಗಳು ಕರ್ತನು ನಂಬಿಗಸ್ತನಾಗಿರುವುದರಿಂದಲೇ ನಡೆಯುವಂಥದ್ದು. ಆದ್ದರಿಂದ ಆತನು ನಂಬಿಗಸ್ತನಾಗಿರುವುದರಿಂದ ನಾವು ಕೂಡ ನಂಬಿಗಸ್ತರಾಗಿ ದೇವರೇ ನಿಮ್ಮ ಕರಗಳಲ್ಲಿ ನಮ್ಮ ಜೀವಿತವನ್ನ ಸಮರ್ಪಿಸ್ತಾ ಇದ್ದೇವೆ, ನೀವೇ ಜವಾಬ್ದಾರನಾಗಿದ್ದು ನಮ್ಮ ಕರಗಳನ್ನು ಹಿಡಿದುಕೊಂಡು ಮುನ್ನಡೆಸಿ ನಿಮ್ಮ ಯೋಚನೆಗಳು, ನಿಮ್ಮ ಆಗ್ರಹಗಳು ನನ್ನಲ್ಲಿ ನನ್ನ ಮೂಲಕವಾಗಿ ಪರಿಪೂರ್ಣತೆಗೆ ಬರುವುದಕ್ಕೆ ಒಪ್ಪಿಸಿ ಕೊಡುತ್ತೇನೆಂಬುದಾಗಿ ಸಮರ್ಪಿಸುವುದಾದರೆ ಖಂಡಿತವಾಗಿ ಕರ್ತನ ನಡೆಸುವಿಕೆಯನ್ನು, ಆತನ ವಿಶೇಷವಾದಂಥ ಸುರಕ್ಷತೆಯನ್ನು, ಆಶೀರ್ವಾದಗಳನ್ನು ನಿಶ್ಚಯವಾಗಿ ಅನುಭವಿಸಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಇಹಲೋಕದ ಕಾರ್ಯಗಳನ್ನು ನೋಡಿ ಭಯಪಡಬೇಡಿ, ಅಂಜಬೇಡಿ. ಅವುಗಳನ್ನು ಜಯಿಸಿದಾತನು, ಸೈತಾನನ ತಲೆಯನ್ನ ಜಜ್ಜಿದಾತನು ನಿಮ್ಮ ಸಂಗಡ ಇದ್ದಾನೆ. ಆತ ನಿಮ್ಮನ್ನ ದೃಢಪಡಿಸಿ ಕೆಡುಕನ ಕೈಗೆ ಸಿಕ್ಕಂತೆ ನಿಮ್ಮನ್ನ ಕಾಪಾಡಿ ಮಾನಿಸಿ ಆಶೀರ್ವದಿಸುವಂಥದ್ದು ಖಂಡಿತ. ಆ ರೀತಿಯಾದ ನಂಬಿಗಸ್ತನಾದ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದೀಯ. ಲೋಕದಲ್ಲಿ ಎಷ್ಟೇ ದುಷ್ಟ ಕಾರ್ಯಗಳು, ಸೈತಾನನ ಕುಯುಕ್ತಿಗಳು ಎದ್ದರೂ ಕೂಡ ಅಪ್ಪ, ನೀ ನಮ್ಮನ್ನು ಅವುಗಳಿಗೆ ತಪ್ಪಿಸಿ ಕಾಪಾಡುವುದಕ್ಕೂ, ನಿನ್ನ ಚಿತ್ತಾನುಸಾರವಾಗಿ ಮುನ್ನಡೆಸುತ್ತಾ ದೃಢಪಡಿಸಿ ಆಶೀರ್ವದಿಸುವುದಕ್ಕೂ ನಂಬಿಗಸ್ತನಾಗಿರುವುದಕ್ಕಾಗಿ ನಿಮಗೆ ಸ್ತೋತ್ರಗಳಪ್ಪ. ನಿಮ್ಮ ನಂಬಿಗಸ್ತ ಕರಗಳನ್ನು ನಮ್ಮನ್ನು ಪೂರ್ಣವಾಗಿ ಸಮರ್ಪಿಸ್ತಾ ಇದುವೆ. ಒಬ್ಬೊಬ್ಬರ ಜೀವಿತಗಳನ್ನು ಆಳ್ವಿಕೆ ಮಾಡು. ಒಬ್ಬೊಬ್ಬರ ಜೀವಿತಗಳಲ್ಲೂ ಕರ್ತನೆ ನಿನ್ನ ಉದ್ದೇಶ, ನಿನ್ನ ಆಗ್ರಹಗಳು ಮಾತ್ರವೇ ನೆರವೇರಲಿ. ಸೈತಾನನ ಒಂದು ಕುತಂತ್ರವಾಗಲಿ, ಸೈತಾನನ ಒಂದೇ ಒಂದು ಯೋಚನೆಯಾಗಲಿ ನಿನ್ನ ಮಕ್ಕಳಲ್ಲಿ, ಕುಟುಂಬದಲ್ಲಿ ನೆರವೇರಕೂಡದು. ಯೇಸುವಿನ ನಾಮದಲ್ಲಿ ಅವುಗಳು ತೊಲಗಿ ಹೋಗಲಿ. ಸೈತಾನನಿಗೆ ನಾಶನವು ಹಿಡಿಲಪ್ಪ. ನಿನ್ನ ಮಕ್ಕಳನ್ನಾದರೂ ವಿಶೇಷವಾಗಿ ಆಶೀರ್ವದಿಸಿ, ವಾಗ್ದಾನಗಳಲ್ಲಿ ಸಂತೋಷಪಡಿಸಿ, ನಿನ್ನ ವಿಶೇಷವಾದಂಥ ರಕ್ಷಣೆ ಅನುಭವದಲ್ಲಿ ಮುನ್ನಡೆಸುತ್ತಾ ಘನಪಡಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದೇನೆ. ಅನೇಕರ ಮುಂದೆ ಆಶೀರ್ವಾದ ನಿಧಿಗಳಾಗಿ, ನಿನಗೆ ಸಾಕ್ಷಿಗಳಾಗಿ ಪ್ರಕಾಶಿಸುವಂತೆ ಮಾಡಬೇಕೆಂದು ಪ್ರಾರ್ಥಿಸುತ್ತಾ ಇದ್ದೇನೆ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸುತ್ತಿಗೆ ಮಾತನಿನೊಬ್ಬನಿಗೆ ಸಲ್ಲಿಸಿ, ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.